ಏನ್ ಜಯ್, ಚೆನ್ನಾಗಿದೀಯಾ? ಹ್ಮ್, ಸಿಂಹ, ಜೈ ಸಿಂಹ.
ನಮಸ್ಕಾರ ಗುರು, ನೀವು ನೋಡ್ತಾ ಇರೋ Jai Music in YouTube channel. ಇವತ್ತು ನಾನು ನಿಮಗೆ ಹೇಳಬೇಕು ಅಂತ ಹೊರಟಿರೋ ಸ್ಟೋರಿ ಬಂದು ಒಂದು ತಾಯಿ ಬಗ್ಗೆ. ಆ ತಾಯಿ ಹೆಸರು ಬಂದು ಮ್ಯಾರಿಯನ್ ಬ್ಯಾಕ್ಮ್ಯಾರ್ ಅಂತ. ಅವ್ರಿಗೊಂದು ಟೈಟಲ್ ಕೂಡ ಕೊಟ್ಟಿದ್ದಾರೆ, ಮದರ್ ಆಫ್ ಏಂಜಲ್ಸ್, ದೇವತೆಗಳ ತಾಯಿ ಅಂತ. ಈ ಟೈಟಲ್ ಬಂದು ಅವ್ರಿಗೆ ಕರೆಕ್ಟಾಗಿ ಕೊಟ್ಟಿದ್ದಾರ ಇಲ್ಲಾಂದ್ರೆ ಏನು ಎತ್ತ ನಿಮಗೆ ವಿಡಿಯೋ ಲಾಸ್ಟಲ್ಲಿ ಗೊತ್ತಾಗುತ್ತೆ. ಯಾಕಂದ್ರೆ ವಿಡಿಯೋ ಲಾಸ್ಟಲ್ಲಿ ನಿಮಗೆ ಗೊತ್ತಾಗೋದು ಏನಕ್ಕೆ ಈ ಟೈಟಲ್ ಕೊಟ್ಟಿದ್ದಾರೆ, ಈ ಟೈಟಲ್ ಸರಿನಾ ತಪ್ಪಾ ಅಂತ. ಸೊ ಮ್ಯಾರಿಯನ್ ಬ್ಯಾಕ್ಮ್ಯಾನ್ ಅವ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊಬೇಕು ಈ ಸ್ಟೋರಿ ಬಗ್ಗೆ. ನಾವು ಫಸ್ಟ್ ಹೋಗ್ಬೇಕಾಗಿರೋದು, ಸ್ಟಾರ್ಟ್ ಮಾಡಬೇಕಾಗಿರೋದು ಜರ್ಮನಿಯಿಂದ. ಸೊ ಅವ್ರು ಹುಟ್ಟಿದ್ದು ಜರ್ಮನಿಲಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಅವ್ರು ಹುಟ್ಟಿತ್ತು. ಅವ್ರು ಹುಟ್ಟಿತ್ತು ಎನ್ವಿರಾನ್ಮೆಂಟ್ ಹೇಗಿತ್ತು ಅಂದ್ರೆ, ಅವ್ರ ಅಪ್ಪ ಅಮ್ಮ ಯಾವಾಗಲೂ ಜಗಳ ಮಾಡೋರು. ಸೊ ಅದೊಂದು ಒಳ್ಳೆ ಎನ್ವಿರಾನ್ಮೆಂಟ್ ಅಲ್ಲ, ಜಗಳ ಇದ್ದೇ ಇರುತ್ತೆ, ಇಲ್ಲ ಇಲ್ದಿರೋ ಜಗಳ ಇಲ್ದಿರೋ ಸಂಸಾರನೇ ಇಲ್ಲ. ನಾನು ಅದನ್ನ ತಪ್ಪು ಅಂತ ಹೇಳ್ತಾ ಇಲ್ಲ. ಆದ್ರೆ ಅವ್ರಿದ್ದಿದ್ದ ಎನ್ವಿರಾನ್ಮೆಂಟ್ ಅಲ್ಲಿ ಮೂರೊತ್ತು ಜಗಳ, ಪ್ರತಿದಿನ ಜಗಳ. ಆ ಎನ್ವಿರಾನ್ಮೆಂಟ್ ಅವ್ರಿಗೆ ಹೇಗಿತ್ತು ಅಂದ್ರೆ, ಅವ್ರಿಗೆ ಮೆಂಟಲಿ ತುಂಬಾ ಸ್ಟ್ರೆಸ್ ಔಟ್ ಆಗೋಗಿತ್ತು. ಸೊ ಅವ್ರ ಅಪ್ಪ ಅಮ್ಮ ಜಗಳ ಜಗಳ ಆಡ್ತಿರೋದನ್ನ ಅವರು ಚಿಕ್ಕ ವಯಸ್ಸಿಂದ ನೋಡಿ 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 ಅವ್ರಿಗೆ ತಲೆಯಲ್ಲಿ ಕುತ್ಕೊಂಡು ಆ ಎನ್ವಿರಾನ್ಮೆಂಟ್ ಅಲ್ಲಿ ಅವ್ರ ಮಕ್ಕಳು ಆ ಎನ್ವಿರಾನ್ಮೆಂಟ್ ಅಲ್ಲಿ ಬೆಳಿಬಾರ್ದು ಅಂತ ತುಂಬಾ ಚೆನ್ನಾಗಿ ಕುತ್ಕೊಂಡಿತ್ತು ಅವ್ರ ತಲೆಯಲ್ಲಿ. ಸೊ ಹೀಗೆ ಹೋಗ್ತಾ ಹೋಗ್ತಾ ಈ ಜಗಳದಲ್ಲೇನೆ ಹಾಗೆ ಸಂಸಾರ ಸಾಗ್ತಾ ಸಾಗ್ತಾ ಮ್ಯಾರಿಯನ್ ಅವ್ರಿಗೆ ಹದಿನಾರು ವರ್ಷ ಇರುತ್ತೆ. ಹದಿನಾರು ವರ್ಷ ಆದಾಗ ಅವ್ರ ಮ್ಯಾರಿಯನ್ ಅವ್ರ ತಾಯಿ ಏನಿರ್ತಾರೆ, ಅವ್ರ ಗಂಡಂಗೆ ಡಿವೋರ್ಸ್ ಕೊಟ್ಟು ಮತ್ತೆ ಇನ್ನೊಂದು ಮದುವೆ ಆಗ್ತಾರೆ. ಸೊ ಅವಾಗ ಮ್ಯಾರಿಯನ್ ಅವ್ರಿಗೆ ಒಂದು ಹೊಸ ಚೇಂಜ್ ಆಗ್ಬೋದು, ಹೊಸ ಥರ ಇರ್ಬೋದು, ಹಾಗೆ ಹೀಗೆ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಆದರೆ ಅವ್ರ ಬ್ಯಾಡ್ ಲಕ್ ಏನಾಗುತ್ತೆ ಅಂದ್ರೆ, ಸೇಮ್ ಇನ್ನ ಕ್ರೂರವಾಗಿ ಅಲ್ಲಿಗಿಂತ ಇಲ್ಲಿ ಇನ್ನೂ ಜಾಸ್ತಿ ಜಗಳ ಆಡೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಹದಿನಾರು ವರ್ಷದಲ್ಲಿ ಯಾವಾಗ ಅವರ ಅಮ್ಮ ಅವರ ಅಪ್ಪಂಗೆ ಡಿವೋರ್ಸ್ ಕೊಟ್ಟು ಎರಡನೇ ಮದುವೆ ಆಗ್ತಾರೆ, ಆಗ ಮ್ಯಾರಿಯನ್ ಅವ್ರು ಕೂಡ ಮೊದಲನೇ ಮಗುಗೆ ಜನ್ಮ ಕೊಡ್ತಾರೆ. ಮೊದಲನೇ ಮಗು ಜನ್ಮ ಕೊಟ್ಟಾಗ ಮ್ಯಾರಿಯನ್ ಅವ್ರಿಗೆ ಅವ್ರ ಮಗು ಅದೇ ಎನ್ವಿರಾನ್ಮೆಂಟಲ್ ಬೆಳೆಯಕ್ಕೆ ಇಷ್ಟ ಇಲ್ಲದೆ ಅಡಾಪ್ಷನ್ಗೆ ಅಂತ ಬಿಡ್ತಾರೆ. ಈ ಕಡೆ ಕಳ್ಸಕ್ಕೂ ಇಷ್ಟ ಇಲ್ಲ, ಈ ಕಡೆ ಅಡಾಪ್ಷನ್ ಬಿಡಕ್ಕೂ ಇಷ್ಟ ಇಲ್ಲ, ಈ ಕಡೆ ಈ ಎನ್ವಿರಾನ್ಮೆಂಟಲ್ ಬಿಡ ಇರೋಕ್ಕೂ ಇಷ್ಟ ಇಲ್ಲ. ಆ ತಾಯಿ ಕೈಲಿ ಏನೂ ಇರ್ಲಿಲ್ಲ, ಬಯಸೋದೊಂದೇ, ನನ್ನ ಮಗು ನನ್ನ ಹತ್ರ ಇಲ್ಲ ಅಂದ್ರೂ ಬೇರೆ ಕಡೆ ಚೆನ್ನಾಗಿರ್ಲಿ, ಈ ಎನ್ವಿರಾನ್ಮೆಂಟಲ್ ಬೆಳಿ ಬೆಳಿಬಾರ್ದು ನನ್ನ ಮಗು. ಯಾಕೆಂದ್ರೆ ಅವ್ರು ಮೆಂಟಲಿ ತುಂಬಾ ಸ್ಟ್ರೆಸ್ ಔಟ್ ಆಗಿರೋದ್ರಿಂದ ಆ ಸ್ಟ್ರೆಸ್ ಏನು ಅದೆಲ್ಲ ಏನು ಅಂತ ಗೊತ್ತಿರೋದ್ರಿಂದ ಅವರ ಎನ್ವಿರಾನ್ಮೆಂಟಲ್ ಬೆಳ್ಸಕ್ಕೆ ಇಷ್ಟಪಡಲಿಲ್ಲ.
ಸೊ ಹೀಗೆ ಹೋಗ್ತಾ ಹೋಗ್ತಾ ಹದಿನೆಂಟು ವರ್ಷ ಆಗುತ್ತೆ ಮ್ಯಾರಿಯನ್ ಅವ್ರಿಗೆ. ಅವಾಗ ಎರಡನೇ ಮಗುಗೆ ಜನ್ಮ ಕೊಡ್ತಾರೆ. ಜನ್ಮ ಕೊಟ್ಟಾಗ ಆಗ್ಲೂ ತುಂಬಾ ಯೋಚನೆ ಮಾಡ್ತಾರೆ, ಮೊದಲನೇ ಮಗು ನಿಂತು ಅಡಾಪ್ಷನ್ ಕೊಟ್ಬಿಟ್ಟೆ, ಎಲ್ಲೋ ಹೇಗೋ ಚೆನ್ನಾಗಿದೆ ಸಾಕು ಅಂತ. ಎರಡನೇ ಮಗು ಅದೇ ಪೊಸಿಷನ್, ಮತ್ತೆ ಅದೇನೇ ಎಲ್ಲ ಅದೇ ಎಲ್ಲ ರಿಪೀಟ್ ಆಗುತ್ತೆ, ಅಡಾಪ್ಷನ್ ಬಿಡ್ಬೇಕಾಗುತ್ತೆ, ಬೇರೆ ಚಾಯ್ಸ್ ಇಲ್ದಿರ ಅಡಾಪ್ಷನ್ ಬಿಡ್ತಾರೆ. ಹೀಗೆ ಹೋಗ್ತಾ ಹೋಗ್ತಾ ನೈನ್ಟೀನ್ ಸೆವೆಂಟಿ ತ್ರೀಲಿ ಮ್ಯಾರಿಯನ್ ಅವ್ರಿಗೆ ಇಪ್ಪತ್ತೊಂದು ವರ್ಷ ಆಗುತ್ತೆ. ಇಪ್ಪತ್ತೊಂದು ವರ್ಷ ಆದಾಗ ಅವರು ಮೂರನೇ ಮಗು ಜನ್ಮ ಕೊಡ್ತಾರೆ. ಆ ಮೂರನೇ ಮಗುಗೆ ಅವ್ರು ಇಡೋ ಹೆಸರೇ ಆನಾ. ಆನಾ ಅಂತ ಆ ಮಗುಗೆ ಹೆಸರಿಡ್ತಾರೆ. ಎರಡು ಮಗುನ ಆಲ್ರೆಡಿ ಅಡಾಪ್ಷನ್ ಬಿಟ್ಟಿರೋ ಕಾರಣ ಈ ಮಗುನ ಅಡಾಪ್ಷನ್ ಬಿಡೋಕೆ ಅವ್ರಿಗೆ ಇಷ್ಟ ಇರಲಿಲ್ಲ. ಸೊ ಅವ್ರು ಏನ್ ಮಾಡ್ತಾರೆ, ಆ ಮಗುನ ನಾನೇ ಸಾಕ್ತೀನಿ, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಅನ್ಕೊಂಡು ಏನ್ ಮಾಡ್ತಾರೆ, ಅವ್ರ ಅಪ್ಪ ಅಮ್ಮನಿಂದ ಸಪ್ರೇಟ್ ಆಗ್ತಾರೆ. ಸಪ್ರೇಟ್ ಆಗಿ ಒಂದು ರೆಂಟೆಡ್ ಹೌಸ್ ತಗೊಂಡು ಒಂದು ಬಾರಲ್ಲಿ ಬಾರ್ ಟೆಂಡರ್ ಆಗಿ ಕೆಲಸ ಮಾಡ್ಕೊಂಡು ಕೆಲಸ ಮಾಡ್ಕೊಂಡಿರ್ತಾರೆ. ಸೊ ಜರ್ಮನಿಲಿ ಆಗ ಪಾಪ್ಯುಲೇಷನ್ ಕಂಟ್ರೋಲ್ ಮಾಡ್ಲಿಕ್ಕೋಸ್ಕರ ಏನ್ ಮಾಡ್ತಾ ಇದ್ರು, ಮೂರ್ ಮಕ್ಳ ಮೇಲೆ ಮತ್ತೆ ಕನ್ಸೀವ್ ಆಗಕ್ ಆಗ್ತಿರ್ಲಿಲ್ಲ, ಅಂದ್ರೆ ಪ್ರೆಗ್ನೆಂಟ್ ಆಗಕ್ ಆಗ್ತಿರ್ಲಿಲ್ಲ. ಸೊ ಗೌರ್ಮೆಂಟ್ ಅವ್ರನ್ನ ಅವ್ರಿಗೆ ಆಪರೇಷನ್ ಮಾಡುತ್ತೆ, ಮತ್ತೆ ಮಕ್ಳಾಗ್ದಿರಂಗೆ ಆಪರೇಷನ್ ಮಾಡುತ್ತೆ ಆಪರೇಷನ್ ಮಾಡುತ್ತೆ ಮತ್ತೆ ಅವ್ರು ಆಪರೇಷನ್ ಮಾಡಿಸ್ಕೊ ಬಂದ್ಮೇಲೆ ಆನಾ ಜೊತೆ ತುಂಬಾ ಚೆನ್ನಾಗಿರ್ತಾರೆ. ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ರು, ರಾತ್ರಿ ಎಲ್ಲ ಬಾರಲ್ಲಿ ಬಾರ್ ಟೆಂಡರ್ ಆಗಿ ಕೆಲಸ ಮಾಡಿದ್ರು, ಬೆಳಿಗ್ಗೆ ಹೊತ್ತು ಬಂದು ಆನಾಗೆ ಒಂದು ಒಳ್ಳೆ ಟೈಮ್ ಕೊಡ್ತಾ ಇದ್ರು, ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಯಾಕೆಂದ್ರೆ ಅವ್ರು ಎಂತ ಎನ್ವಿರಾನ್ಮೆಂಟ್ ಅಲ್ಲಿ ಬೆಂದಿರೋ ಅಂತ ಗೊತ್ತಿರೋದ್ರಿಂದ ಆ ಎನ್ವಿರಾನ್ಮೆಂಟ್ ಆನಾಗೆ ಒಂಚೂರು ಕಾಣಿಸ್ಬಾರ್ದು ಅಂತ ಸಿಂಗಲ್ ಪೇರೆಂಟ್ ಆಗಿ ತುಂಬಾ ಚೆನ್ನಾಗಿ ನೋಡ್ಕೋತಾರೆ ಆನಾನ. ಸೊ ಹೀಗೆ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಒಂದ್ ದಿವಸ ಆನಾಗೆ ಮತ್ತೆ ಮ್ಯಾರಿಯನ್ ಅವ್ರಿಗೆ ದೊಡ್ಡ ಜಗಳ ಆಗುತ್ತೆ. ಜಗಳ ಆಗ್ತಾ ಆಗ್ತಾ ಮ್ಯಾರಿಯನ್ ಅವರು ಅದನ್ನ ಸೀರಿಯಸ್ ಆಗಿ ತಗೊಳ್ಳಲ್ಲ, ಬಟ್ ಆನಾ ಬಂದು ತುಂಬಾ ಸೀರಿಯಸ್ ಆಗಿ ತಗೊಳ್ತಾಳೆ. ಸೀರಿಯಸ್ ಆಗಿ ತಗೊಂಡು ಜಗಳ ಆಡ್ಬಿಟ್ಟು ಮನೆಯಿಂದ ಹೋಗ್ತೀನಿ ನಾನು ನನ್ನ ಫ್ರೆಂಡ್ ಮನೆಗೆ ಅಂತ ಹೊರಟ್ಬಿಡ್ತಾಳೆ. ಹೀಗೆ ಹೊರಟಾಗ ಮ್ಯಾರಿಯನ್ ಅವರು ತಡೆ ಅವ್ರನ್ನ ತಡೆಯಲ್ಲ, ಆನಾನ ತಡೆಯಕ್ ಹೋಗಲ್ಲ. ಯಾಕೆಂದ್ರೆ ಅವ್ರ ಫ್ರೆಂಡ್ ಮನೆ ಏನೋ ಎಲ್ಲಿ ಹೋಗ್ತಾರೆ ಎಲ್ಲ ಗೊತ್ತಿರೋ ಕಾರಣ ತಡೆಯಕ್ ಹೋಗಲ್ಲ, ಹೋಗ್ ಬರ್ಲಿ ಬಿಡು ಅಂತ ಅವರು ಸುಮ್ಮನಾಗ್ತಾರೆ. ಸೊ ಆನಾ ಹೀಗೆ ಆಚೆ ಬಂದು ಹಿಂಗೊಂದ್ ಸ್ವಲ್ಪ ದೂರ ಹೋಗ್ಬೇಕಾರೆ ಆನಾ ಮತ್ತು ಮ್ಯಾರಿಯನ್ ಅವರ ನೈಬರ್, ಅವ್ರ ಹೆಸರು ಬಂದು ಆನಾ ಮತ್ತು ಮ್ಯಾರಿಯನ್ ಅವರ ನೈಬರ್ ಹ್ಮ್ ಕ್ಲೋಸ್ ಬ್ರಾಗೋ ವಿಸ್ಕಿ ಹ್ಮ್ ಕ್ಲೋಸ್ ಬ್ರಾಗೋ ವಿಸ್ಕಿ. ಅವನ ಹೆಸರು ನೋಡೋಕೆ ನಾನು ಮೂರ್ ಸರಿ ನೋಡ್ತಾ ಇದೀನಿ. ಈ ಕಡೆ ವಿಸ್ಕಿ ಅಂತ ಇಟ್ಕೊಂಡವನು, ಈ ಕಡೆ ಕ್ಲೋಸ್ ಅಂತ ಇಟ್ಕೊಂಡವನು, ತಲೆನೇ ಕೆಟ್ಟೋಗುತ್ತೆ. ಸೊ ಅವನ ಹೆಸರು ಬಂದು ಕ್ಲೋಸ್ ಬ್ರಾಗೋ ವಿಸ್ಕಿ ಅಂತ. ಈತನ ಮೇಲೆ ಆಲೆ ಎರಡು ರೇಪ್ ಕೇಸ್, ರೇಪ್ ಮಾಡಿ, ಅದು ಚಿಕ್ಕ ಚಿಕ್ಕ ಮಕ್ಳನ್ನ ಗುರು, ಚಿಕ್ಕ ಚಿಕ್ಕ ಮಕ್ಳನ್ನ ರೇಪ್ ಮಾಡಿ ಸಾಯಿಸಿರ್ತಾನೆ, ಆಲ್ರೆಡಿ ಮರ್ಡರ್ ಮಾಡಿರ್ತಾನೆ. ಸೊ ಗೌರ್ಮೆಂಟ್ ಏನ್ ಮಾಡುತ್ತೆ, ಅವನ್ಗೆ ಮತ್ತೆ ಈ ತರ ಆಗ್ದಿರಂಗೆ, ಅವ್ನ್ ರೇಪ್ ಮಾಡಕ್ ಆಗ್ದಿರಂಗೆ, ಮತ್ತೆ ಆ ಮೂಡ್ ಸ್ವಿಂಗ್ಸ್ ಏನಿರುತ್ತೆ ಅದೆಲ್ಲ ಬರ್ದಿರಂಗೆ ಅವನಲ್ಲಿ ಕೆಮಿಕಲ್ಸ್ ನ ಇಂಜೆಕ್ಟ್ ಮಾಡಿ ಆಮೇಲೆ ಅವನ್ನ ಜೈಲಿಂದ ಆಚೆ ಹಾಕಿರ್ತಾರೆ.
ಸೊ ಹೀಗೆ ಆನಾ ಮನೆ ಬಿಟ್ಟು ಆಚೆ ಬಂದಾಗ ಕ್ಲೋಸ್ ನೋಡ್ತಾನೆ. ನೋಡ್ಬಿಟ್ಟು ಆನಾ ಅಂತ ಹೋಗಿ ಮಾತಾಡಿಸ್ತಾನೆ. ಆನಾಗ ಹೇಳ್ತಾನೆ, ನೀನು ನಿಮ್ಮಮ್ಮ ಜಗಳಾಡಿತಲ್ಲ ನಾನು ನೋಡಿದೆ, ಸೊ ನೀನು ತುಂಬಾ ದೂರ ಹೋಗಿರೋದ್ರಿಂದ ಇಲ್ಲೇ ಪಕ್ ನಿಮ್ಮ ಮನೆ ಪಕ್ಕದಲ್ಲೇ ಅಲ್ವಾ, ನಮ್ಮ ಮನೇಲೇ ಇರು ಬಾ, ನಿಮ್ಮ ಅಮ್ಮನ ಕೋಪ ಕಮ್ಮಿ ಆದ್ಮೇಲೆ ನಿಮ್ಮ ಮನೆಗೆ ಹೋಗ್ಬೋದು ಅಂತ. ಸೊ ಏಳು ವರ್ಷ ಚಿಕ್ಕ ಮಗು ಬಿಡು, ಅದೇ ನನ್ನತ್ತೆ ಇಲ್ಲೇ ಇರೋಣ, ಅಮ್ಮಂಗೆ ಹತ್ರನೇ ಇರ್ತೀನಿ, ದೂರ ಹೋದಂಗ ಒಂದ್ಸಲ ಅಮ್ಮ ಕೂಗಿದ ತಕ್ಷಣ ವಾಪಸ್ ಹೋಗ್ಬೋದು. ಈಗ ಅನ್ಕೊಂಡು ಏನ್ ಮಾಡುತ್ತೆ ಆ ಮಗು, ಆ ನೈಬರ್ ಅವ್ರ ಮನೆಯಲ್ಲಿ ಕ್ಲೋಸ್ ಅವ್ರ ಮನೇಲಿ ಇರಕ್ ಒಪ್ಕೊಳ್ಳುತ್ತೆ. ಒಪ್ಕೊಂಡಾಗ ಆ ಮಗು ಮನೆಗೆ ಹೋಗಿರಲ್ಲ ಗುರು. ಹ್ಮ್ ಇನ್ನ ಆ ಮಗು ಮನೆಗೆ ಹೋಗಿರಲ್ಲ. ಈ ಕೀಚಕ ಆಗ್ಲೇ ಆ ಮಗು ಮೇಲೆ ಬೀಳಕ್ ಸ್ಟಾರ್ಟ್ ಮಾಡ್ತಾನೆ. ಬಿದ್ದು ರೇಪ್ ಮಾಡಿ ಮರ್ಡರ್ ಮಾಡ್ತಾನೆ. ಮರ್ಡರ್ ಮಾಡ್ಬಿಟ್ಟು ಆ ಮಗುನ ಒಂದು ಚಿಕ್ಕ ಬಾಕ್ಸ್ ಬಾಕ್ಸ್ ಒಳಗಡೆ ಹಾಕಿ ಒಂದು ನದಿ ಹತ್ರ ತಗೊಂಡೋಗ್ ಹಾಕ್ತಾನೆ. ನದಿ ಹತ್ರ ತಗೊಂಡೋಗ್ ಹಾಕ್ಬಿಟ್ಟು, ಇದು ಭಾರಿ ಹೆಮ್ಮೆ ವಿಷಯ ಅವನಿಗೆ, ತುಂಬಾ ಹೆಮ್ಮೆ, ಒಂದ್ ಒಳ್ಳೆ ಗನಂದಾರಿ ಕೆಲಸ ಮಾಡ್ಬಿಟ್ಟವನೆ, ಇದೊಂದು ಭಾರಿ ಒಳ್ಳೆ ಹೆಮ್ಮೆ ಹೆಮ್ಮೆ ವಿಷಯ ಅವನಿಗೆ. ಈ ಕ್ಲೋಸ್ಗೆ ಒಂದು ಗರ್ಲ್ ಫ್ರೆಂಡ್ ಇರ್ತಾಳೆ, ಮದ್ವೆ ಆಗ್ಬೇಕು ಅನ್ಕೊಂಡಿರ್ತಾಳೆ, ಫಿಯಾನ್ಸೆ. ಅವಳ ಹತ್ರ ಹೋಗಿ ಹೇಳ್ತಾನೆ, ನಾನು ಹಿಂಗ್ ಹಿಂಗ್ ಮಾಡ್ದೆ, ಒಂದ್ ಮಗುನ ಹಿಂಗೆ ರೇಪ್ ಮಾಡ್ಬಿಟ್ಟು ಮರ್ಡರ್ ಮಾಡ್ಬಿಟ್ಟು ಇದ್ ಮಾಡಿದೀನಿ ಅಂತ. ಸೊ ಅವಳ ಹತ್ರ ಹೋಗಿ ಹೇಳೋದಕ್ಕೆ ಕಾರಣ ಏನು ಅಂದ್ರೆ, ಈ ಕ್ಲೋಸ್ಗೆ ಯಾವಾಗ ಗೌರ್ಮೆಂಟ್ ಅವರು ಕೆಮಿಕಲ್ಸ್ ನ ಇಂಜೆಕ್ಟ್ ಮಾಡಿ ಅವ್ನ್ ಮತ್ತೆ ಆತರ ಆಗ್ದಿರಂಗ್ ಮಾಡಿರ್ತಾರಲ್ಲ, ಅವಾಗ ಅವ್ನ್ ರಿಲೀಸ್ ಆಗಿರ್ತಾನೆ. ರಿಲೀಸ್ ಆಗಿ ಈ ಹುಡುಗಿನ ಇಷ್ಟಪಟ್ಟಾಗ ಇವರಿಬ್ರು ಪ್ರೈವೇಟ್ ಟೈಮಲ್ಲಿ ಏನಿರ್ತಾರೆ, ಇಬ್ರು ಮೇಜರ್ಸ್ ಅಂದ್ರೆ ಕ್ಲೋಸ್ ಮತ್ತೆ ಕ್ಲೋಸ್ ಅವ್ರ ಗರ್ಲ್ ಫ್ರೆಂಡ್ ಏನ್ ಪ್ರೈವೇಟ್ ಟೈಮಲ್ಲಿ ಇರ್ತಾರೆ. ಆಗ ಕ್ಲೋಸ್ ಅವ್ರ ಗರ್ಲ್ ಫ್ರೆಂಡು ನಿನ್ ಕೈಲಿ ಏನೂ ಆಗಲ್ಲ, ನೀನೊಬ್ಬ ನಾಮರ್ದ ಅಂತ ಹೇಳಿ ಅವಳನ್ನ ತುಂಬಾ ಅವಮಾನ ಮಾಡ್ತಾಳೆ. ಸೊ ಈ ಕ್ಲೋಸ್ ಏನ್ ಮಾಡ್ದ, ಮತ್ತೆ ಹಾಸ್ಪಿಟ್ಲಿಗೆ ಹೋದ. ಹಾಸ್ಪಿಟ್ಲಿಗೆ ಹೋಗಿ ಮತ್ತೆ ಕೆಮಿಕಲ್ಸ್ ಎಲ್ಲ ಇಂಜೆಕ್ಟ್ ಮಾಡ್ಕೊಂಡು ಮತ್ತೆ ಮೊದಲಿನ ತರನೇ ಆದ, ಮತ್ತೆ ಅದೇ ಮೂಡ್ ಸ್ವಿಂಗ್ಸು, ಮತ್ತೆ ಅದೇ ಎಲ್ಲ ಆಗ ಮಾಡ್ಕೊಂಡ್ಮೇಲೆ ಇವನು ಆನಾನ ನೋಡೋದು, ಆನಾನ ನೋಡಿ ಹಂಗ್ ಮಾಡೋದು. ಸೊ ನೋಡು, ನಾನು ಹಿಂಗ್ ಮಾಡಿದೀನಿ, ಒಂದ್ ಹುಡುಗಿನ ಕರ್ಕೊಂಡೋಗಿ ರೇಪ್ ಮಾಡಿ ಈ ತರ ಸಾಯಿಸಿದೀನಿ. ಸೊ ಇದನ್ನೆಲ್ಲ ಕೇಳಿಸ್ಕೊಂಡಿತ್ತು ಕ್ಲೋಸ್ ಅವರ ಗರ್ಲ್ ಫ್ರೆಂಡು. ಏನ್ ಕ್ಲೋಸ್ ಅವ್ನ ಗರ್ಲ್ ಫ್ರೆಂಡ್ ಏನ್ ಮಾಡ್ತಾಳೆ, ತುಂಬಾ ಒಳ್ಳೆ ಕೆಲಸ ಮಾಡಿದ್ಯಾ ಶಾಬಾಷ್ ಅಂತ ಹೇಳಿ, ಇರು ಇಲ್ಲೇ ಒಂದ್ ನಿಮಿಷ ಬಂದೆ ಅನ್ಬಿಟ್ಟು ಆಚೆ ಕಡೆ ಬಂದ್ಬಿಟ್ಟು ಫೋನ್ ಮಾಡ್ತಾರೆ ಪೊಲೀಸವ್ರಿಗೆ, ಈ ತರ ಮಾಡಿದ್ದಾನೆ, ಇಲ್ಲಿ ಬಂದು ಕನ್ಫ್ಯೂಸ್ ಮಾಡ್ತಾ ಇದ್ದಾನೆ, ಬಂದು ಹಿಡ್ಕೊಂಡು ಹೋಗಿ ಅಂತ. ಪೊಲೀಸವ್ರು ಬರ್ತಾರೆ, ಹಿಡ್ಕೊಂಡು ಹೋಗ್ತಾರೆ. ಮ್ಯಾರೇನವ್ರಿಗೆ ವಿಷಯ ಗೊತ್ತಾಗುತ್ತೆ, ಬಿಕ್ಕಿ ಬಿಕ್ಕಿ ಅಳ್ತಾರೆ, ತಡ್ಕೊಳಕ್ಕಾಗಲ್ಲ. ಎರಡು ಮಗು ನಾಳೆ ಕಳ್ಕೊಂಡು ಮೂರನೇ ಮಗು ಕಷ್ಟಪಟ್ಟು ಕಷ್ಟಾರು ಪರವಾಗಿಲ್ಲ ಅಂತ ಸಾಕ್ತಿರೋ ತಾಯಿಗೆ ಮೂರನೇ ಮಗುನ ಈ ತರ ಕಳ್ಕೊಂಡಾಗ ಹೆಂಗ್ ತಾನೇ ತಡ್ಕೊಳ್ಳುತ್ತೆ.
ಜಸ್ಟಿಸ್ ಜಸ್ಟಿಸ್ಗೋಸ್ಕರ ಆದ್ರೂ ನಾನು ಕೋರ್ಟ್ಗೆ ಹೋಗ್ಲೇಬೇಕು, ಫೇಸ್ ಮಾಡಲೇಬೇಕು ಅಂತ ಮ್ಯಾರಿಯನ್ ಅವರು ಜಸ್ಟಿಸ್ಗೋಸ್ಕರ ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ಗೆ ಹೋದಾಗ ಆ ಕ್ಲೋಸ್ ಅನ್ನೋ ವ್ಯಕ್ತಿ ಹುಟ್ಟಾಕುವಂತ ಸ್ಟೋರಿನ ಕೇಳಿದ್ರೆ ನಿಜವಾಗ್ಲು ಅಂತ ಕೀಚುಗ ಕೀಚಕ್ ನನ್ ಮಕ್ಳು ಇರ್ತಾರೆ ಅಂತ ನಂಗೆ ಗೊತ್ತಾ ನಂಗೆ ಗೊತ್ತಿರ್ಲಿಲ್ಲ. ಆನಾನೇ ನಮ್ಮ ಮನೆಗೆ ಬಂದ್ಲು, ಅವ್ರ ಮನೆ ಜಗಳ ಆಡ್ಕೊಂಡು, ಇದು ಕ್ಲೋಸು ಕೋರ್ಟ್ ಮುಂದೆ ಕನ್ಫ್ಯೂಸ್ ಮಾಡೋ ಸ್ಟೋರಿ. ಅವಳೇ ಸೆಡ್ಯೂಸ್ ಮಾಡಿದ್ಲು. ಏಳು ವರ್ಷ ಏಳು ವರ್ಷದ ಮಗುಗುರು ಸೆಡ್ಯೂಸ್ ಮಾಡಕ್ ಹೋಗಿಲ್ಲಂತೆ. ಇದನ್ನೆಲ್ಲ ಕೋರ್ಟ್ ಅವ್ರು ಕೇಳ್ತಾವ್ರೆ, ಅಲ್ಲಿ ತಾಯಿ ಕೂಡ ಕೇಳ್ತಾ ಇದ್ದಾಳೆ, ಇದನ್ನೆಲ್ಲ ತಡ್ಕೊಳತ್ತಾ ಜೀವ, ಆ ಏಳು ವರ್ಷದ ಮಗು ಇವನ್ನ ಸೆಡ್ಯೂಸ್ ಮಾಡಕ್ ಹೋಗಿತ್ತಂತೆ. ಸೊ ಎಲ್ಲ ಆದ್ಮೇಲೆ ಕಾಸು ಕೊಡು, ಅದ್ ಮಾಡು, ಇದ್ ಮಾಡು ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಂತೆ ಮಗು. ಸೊ ಅದಕ್ಕೆ ಅವನು ಸೆಲ್ಫ್ ಡಿಫೆನ್ಸ್ಗೋಸ್ಕರ ಆ ಏಳು ವರ್ಷದ ಮಗು ಮೂವತ್ತೈದು ವರ್ಷ ಮೂವತ್ತೈದು ವರ್ಷದ ಕ್ಲೋಸ್ನ ಬ್ಲ್ಯಾಕ್ ಮೇಲ್ ಮಾಡ್ತೈತಂತೆ. ಅದಕ್ಕೆ ಈ ಮನುಷ್ಯ ಸೆಲ್ಫ್ ಡಿಫೆನ್ಸ್ಗೋಸ್ಕರ ಆ ಮಗುನ ಸಾಯಿಸಿದ್ನಂತೆ. ಇದನ್ನೆಲ್ಲ ಕೇಳಿ ತುಂಬಾನೇ ತಲೆಗೆ ಹಾಕೊಂಡು ತುಂಬಾ ಸ್ಟ್ರೆಸ್ಡ್ ಔಟ್ ಆಗಿ ಎಲ್ಲಿ ತಡ್ಕೊಳತಿ ಗುರು, ಅವ್ರ ಮಗು ಬಗ್ಗೆ, ಏಳು ವರ್ಷದ ಮಗು ಬಗ್ಗೆ ಆ ಥರ ಎಲ್ಲ ಹೇಳಿದ್ರೆ. ಆ ಹಿಯರಿಂಗ್ ಮುಗಿಯುತ್ತೆ, ನೆಕ್ಸ್ಟ್ ಹಿಯರಿಂಗ್ ಹೋಗ್ತಾರೆ ನೈನ್ಟೀನ್ ಏಯ್ಟಿ ತ್ರೀಲಿ. ನೆಕ್ಸ್ಟ್ ಹಿಯರಿಂಗ್ ಹೋದಾಗ ಮ್ಯಾರಿಯನ್ ಅವ್ರು ಫುಲ್ ರೆಡಿ ಆಗಿರ್ತಾರೆ. ಮ್ಯಾರಿಯನ್ ಅವ್ರು ಫುಲ್ ರೆಡಿ ಆಗಿರ್ತಾರೆ. Nineteen forty six semi automated pistol, ಎಂಟು ಬುಲೆಟು ಫುಲ್ ಲೋಡ್ ಮಾಡ್ಕೊಂಡಿರ್ತಾರೆ. ಸೆಕೆಂಡ್ ಹಿಯರಿಂಗ್ ನಡೆಯುತ್ತೆ, ಮತ್ತೆ ಎಲ್ಲ ಮಾತಾಡ್ತಾ ಇರ್ತಾರೆ. ಸೆಕೆಂಡ್ ಹಿಯರಿಂಗ್ ನಡೆಯುತ್ತೆ, ಎಲ್ಲ ಅಲ್ಲಿ ಜಡ್ಜ್ಮೆಂಟ್ ನಡೀತಾ ಇರುತ್ತೆ. ಮ್ಯಾರಿಯನ್ ಅವ್ರನ್ನ ಕೂಗ್ತಾರೆ. ಮ್ಯಾರಿಯನ್ ಅವ್ರು ಒಳಗಡೆ ಕೋರ್ಟ್ ರೂಮ್ ಒಳಗಡೆ ಎಂಟರ್ ಆಗ್ತಾರೆ. ಎಂಟರ್ ಆಗ್ತಾ ಇದ್ದಂಗೆನೆ ಕ್ಲೋಸ್ ನೋಡಿದ ತಕ್ಷಣ ಏಳು ಬುಲೆಟು ಏಳು ಬುಲೆಟ್ನ ಹಿಂದಿಂದನೇ ಫೈರ್ ಮಾಡ್ತಾರೆ. ಹಿಂದಿಂದನೇ ಫೈರ್ ಮಾಡಿ ಎಲ್ಲ ದೂರ ಇರ್ತಾರೆ. ಫೈರ್ ಮಾಡೋಷ್ಟು ಅವ್ರು ಫೈರ್ ಮಾಡಿ ಇನ್ನೊಂದು ಬುಲೆಟ್ ಇರ್ಬೇಕಾದ್ರೆ ಬಂದು ಇಟ್ಕೊಂತಾರೆ ಪೊಲೀಸು. ಎಲ್ಲ ಆಯ್ತು, ಅವನು ಅಲ್ಲಿ ಸತ್ಯ ಆಲೆ ಸತ್ತೇ ಬಿದ್ಬಿಟ್ಟಿದ. ಕೋರ್ಟಲ್ಲಿ ಪೊಲೀಸವ್ರೆಲ್ಲ ಕೇಳ್ತಾರೆ, ಏನಕ್ಕೆ ಫೈರ್ ಮಾಡಿದ್ರಿ, ಜಸ್ಟಿಸ್ ನಡೀತಾ ಇತ್ತಲ್ಲ, ಕಾನೂನು ಹೆಂಗ್ ಕೈಗೆ ತೊಗೊಂಡ್ರಿ ನೀವು, ಹಂಗೆ ಹಿಂಗೆ ಅಂತ. ಅವಾಗ ಅವ್ರು ಹೇಳ್ತಾರೆ, ಏಳು ವರ್ಷದ ಮಗು ಸೆಡ್ಯೂಸ್ ಮಾಡುತ್ತೆ, ಬ್ಲ್ಯಾಕ್ ಮೇಲ್ ಮಾಡುತ್ತೆ ಅಂದ್ರೆ ನೀವೆಲ್ಲ ಕೇಳ್ಕೊಂಡ್ ಕೂತಿದ್ದೀರಾ. ನೀವು ಕೋರ್ಟ್ ಆಗಿ ನೀವು ಕೇಳ್ಬೋದು, ಒಬ್ಳು ತಾಯಿಯಾಗಿ ನನ್ ಕೈಲಿ ಕೇಳಕ್ಕಾಗಲ್ಲ ಅವೆಲ್ಲ. ಸೊ ಜಸ್ಟಿಸ್ ಏನಿದೆ ನಾನು ನಾನಾಗೆ ನಾನೇ ಕೊಡ್ಬೇಕು ಅಂದ್ಬಿಟ್ಟು ನಾನು ಮಾಡಿದ ಕೆಲಸ ಇದೆ ಅಂತ ಹೇಳ್ತೀನಿ. ಇದೆಲ್ಲ ಆದ್ಮೇಲೆ ಅದೇ ಬ್ಲಡ್ ಅಲ್ಲಿ ಅಲ್ಲಿ ಒಂದು ಬೋರ್ಡ್ ಮೇಲೆ ಬರೀತಾರೆ, this is for you Anna ಅಂತ, ನಿನ್ಗೋಸ್ಕರ ಆನಾ ಇದು ಅಂತ. ಮತ್ತೆ ಆ ತಾಯಿ ಇನ್ನೊಂದು ಸ್ಟೇಟ್ಮೆಂಟ್ ಕೂಡ ಕೊಡ್ತಾಳೆ, ಏಳಲ್ಲ ಎಪ್ಪತ್ತು ಬುಲೆಟ್ ಇದ್ದಿದ್ರು ನಾನು ಅವನ ಮೇಲೆ ಫೈರ್ ಮಾಡ್ತಾ ಇದ್ದೆ ಅಂತ ಕೀಚುಕ ಅವನು ಅಂತ. ಈಗ ಕೋರ್ಟ್ ರೂಮಲ್ಲೇ ಫೈರ್ ಮಾಡಿರೋದ್ ಕಾರಣ ಅವ್ರಿಗೆ ಜೈಲ್ ಕೂಡ ಆಗುತ್ತೆ. ಯಾಕಂದ್ರೆ ಎವಿಡೆನ್ಸ್ ಬೇಕಾಗಿಲ್ಲ, ಕೋರ್ಟಲ್ಲೇ ಫೈರ್ ಮಾಡಿರೋದು, ಅದು ಎಲ್ಲರ ಮುಂದೆ, ಜಡ್ಜ್ ಮುಂದೆ, ಪೊಲೀಸರ ಮುಂದೆ. ಸೊ ಜೈಲ್ ಜೈಲ್ ಆಗುತ್ತೆ ಅವ್ರಿಗೆ. ಜೈಲ್ ಆಗಿ ಜೈಲ್ ಒಳಗಡೆ ಹೋದ್ಮೇಲೆ ಅವ್ರು ಏನ್ ಮಾಡ್ತಾರೆ, ಈ ಆನಾ ಮತ್ತೆ ಮ್ಯಾರಿಯನ್ ಇವ್ರ ಅಮ್ಮ ಮಗಳು ಇವ್ರದ್ದು ಸ್ಟೋರಿ ಹೀಗೆ ಮುಗಿಬಾರ್ದು. ಇದು ಈ ಸ್ಟೋರಿ ಇಲ್ಲಿಗೆ ಮುಗ್ದೋದ್ರೆ ಏನು ಯೂಸು? ನಾನು ನಾನೊಂದು ರೋಲ್ ಮಾಡಲ್ ಆಗಬೇಕು, ನನ್ನ ಮಗಳು ಸ್ಟೋರಿ ಎಲ್ಲರಿಗೂ ಗೊತ್ತಾಗಬೇಕು, ಆಚ ಕಡೆ ಹೇಳ್ ಅವ್ನು ಹೇಳಿರೋ ಸ್ಟೇಟ್ಮೆಂಟ್ ಎಲ್ಲ ಸುಳ್ಳು ಅಂತ ಗೊತ್ತಾಗಬೇಕು ಅಂತ ಬುಕ್ ಬರೆಯೋಕೆ ಸ್ಟಾರ್ಟ್ ಮಾಡ್ತಾರೆ. ಆ ಬುಕ್ಕು ಜೈಲೊಳಗಡೆಯಿಂದ ಬರೀಬೇಕಾದ್ರೆ ಬುಕ್ ಬರೆಯೋಕೆ ಸ್ಟಾರ್ಟ್ ಮಾಡಿದಾಗ ಆ ಬುಕ್ಕು ಆಗಿನ ಕಾಲದಲ್ಲಿ ಆಗಿನ ಕಾಲದಲ್ಲಿ ಗುರು ನೈನ್ಟೀನ್ ಏಯ್ಟಿ ತ್ರೀಲಿ ಹನ್ನೆರಡು ಲಕ್ಷ ಡಾಲರ್ಸ್ ಹನ್ನೆರಡು ಲಕ್ಷ ಡಾಲರ್ಸ್ ಹನ್ನೆರಡು ಲಕ್ಷ ರುಪೀಸ್ ಅಲ್ಲ, ಹನ್ನೆರಡು ಲಕ್ಷ ಡಾಲರ್ಸ್ ಸಂಪಾದನೆ ಮಾಡುತ್ತೆ. ಸೊ ಸೊ ಮ್ಯಾರಿಯನ್ ಬಂದು ಈ ಹನ್ನೆರಡು ಲಕ್ಷ ಡಾಲರ್ಸ್ನ ಲಾಯರ್ಸ್ಗೆ ಮತ್ತೆ ಅವ್ರ ಆಚೆ ಕಡೆ ಬರಲೇಬೇಕಲ್ಲ, ಒಳಗಡೆ ಇರೋಕ್ಕಾಗಲ್ಲ. ಯಾಕೆಂದ್ರೆ ಅವ್ರು ಮಾಡಿರೋದು ಅವ್ರ ಮಗಳಿಗೋಸ್ಕರ ಅವ್ರು ಜಸ್ಟಿಸ್ ತೊಗೊಂಡಿರೋದು ಹೊರತು ಬೇರೆ ಏನು ತಪ್ಪು ಮಾಡಿಲ್ಲ. ಸೊ ಏನೇ ಇನ್ಕಮ್ ಬರ್ತಾ ಇರೋ ಏನೇ ಬರ್ತಾ ಇರೋ ಪರ ಅವ್ರ ಲಾಯರ್ಸ್ಗೆ ಮಿಕ್ಕಿದ ಏನೇ ಎಕ್ಸ್ಪಿ ಮಿಕ್ಕಿದೇನು ಎಕ್ಸ್ಪೆನ್ಸಸ್ ಇತ್ತು ಅದೆಲ್ಲ ಕೊಡೋಕೆ ಟ್ರೈ ಮಾಡ್ತಾರೆ, ಆದಷ್ಟು ಆಚೆ ಬರೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಕ್ಲಿಯರ್ ಎವಿಡೆನ್ಸ್ ಇರೋದ್ ಕಾರಣ ಅವ್ರನ್ನ ಆಚೆ ಬಿಡೋಕೆ ತುಂಬಾ ಕಷ್ಟ ಆಗುತ್ತೆ. ಕೊನೆ ಆಚೆ ಬರೋಕ್ಕಾಗಲ್ಲ ಅವರು. ಹೀಗೆ ಒಳಗಡೆನೆ ಇದ್ದಾಗ ಒಂದ್ ದಿವಸ ಮ್ಯಾರಿಯನ್ ಅವ್ರಿಗೆ ತೀರಾ ತಲೆನೋವು ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದಾಗ ಈಗ ಇವರು ಜೈಲಿಂದ ಯಾವಾಗ ಹಾಸ್ಪಿಟ್ಲ್ ಕರ್ಕೊಂಡು ನಿಯರೆಸ್ಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ, ಅವಾಗ ಗೊತ್ತಾಗುತ್ತೆ ಪ್ಯಾನ್ಕ್ರಿಯಾಟಿಕ್ ಕ್ಯಾನ್ಸರ್ ಇದೆ ಅಂತೇಳಿ. ಸೊ ಯಾವಾಗ ಮ್ಯಾರಿಯನ್ ಅವ್ರಿಗೆ ತಿಳಿಸ್ತಾರೆ ನಿಮ್ಗೆ ಈಗ ಪ್ಯಾನ್ಕ್ರಿಯಾಟಿಕ್ ಕ್ಯಾನ್ಸರ್ಸ್ ಇದೆ ಅಂತ, ಅವ್ರು ಕೇಳೋದು ಒಂದೇ ರಿಕ್ವೆಸ್ಟ್, ಆನಾನ ಎಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದ್ದೀರಾ, ನನ್ನ ಅಲ್ಲೇ ಅಡ್ಮಿಟ್ ಮಾಡಿ. ನೋಡು ತಾಯಿ ಪ್ರೀತಿ ನೋಡು ಗುರು, ಅದೇ ಪೋಸ್ಟ್ ಮಾರ್ಟಮ್ ಎಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದಾರೋ ಅದೇ ಹಾಸ್ಪಿಟ್ಲಲ್ಲಿ ನನ್ನ ಅಡ್ಮಿಟ್ ಮಾಡಿ, ನನ್ನ ಅಲ್ಲೇ ಟ್ರೀಟ್ಮೆಂಟ್ ಕೊಡಿ ಅಂತ ಕೇಳ್ತಾರೆ. ಕರ್ಕೊಂಡೋಗ್ತಾರೆ, ಅಲ್ಲೇ ಟ್ರೀಟ್ಮೆಂಟ್ ಕೊಡಿಸ್ತಾ ಇರ್ತಾರೆ. ಈ ತಾಯಿ ಏನ್ ಸ ಬುಕ್ ಮಾರಿ ಸಂಪಾದನೆ ಮಾಡಿದ್ಲಲ್ಲ ಅದರಲ್ಲೇ ಆ ಟ್ರೀಟ್ಮೆಂಟ್ಸ್ ತಗೋತಾ ಇರ್ತಾಳೆ. ಸೊ ಹೀಗೆ ಟ್ರೀಟ್ಮೆಂಟ್ ಹೋಗ್ತಾ ಹೋಗ್ತಾ ಅವಳು ಹೆಚ್ಚು ದಿನ ಬದುಕಿರಲ್ಲ ಅಂತ ಗೊತ್ತಾಗುತ್ತೆ. ಹೆಚ್ಚು ದಿನ ಬದುಕಿರಲ್ಲ ಅಂತ ಯಾವಾಗ ಗೊತ್ತಾಗುತ್ತೆ, ಆಗ ಗೌರ್ಮೆಂಟಲ್ಲಿ ಮ್ಯಾರಿಯನ್ ಬ್ಯಾಕ್ಮೇರ್ ಅವರು ಕೇಳ್ಕೊಳ್ಳೋದು ಒಂದೇ ರಿಕ್ವೆಸ್ಟು, ನಾನು ಸತ್ತ ಮೇಲೆ ಆನಾ ಆನಾನ ಎಲ್ಲಿ ಮಣ್ಣು ಮಾಡಿದ್ದೀರಾ ಅದ್ರ ಪಕ್ಕನೇ ನನ್ನ ಮಣ್ಣು ಮಾಡಿ, ನಾನು ಯಾವಾಗಲೂ ಆನಾ ಪಕ್ಕನೇ ಇರಬೇಕು ಅಂತ ಕೇಳ್ತೀನಿ. ತಾಯಿ ಪ್ರೀತಿ ನೋಡುವರು, ಹುಟ್ಟ ಹುಟ್ಟಿದಾಗ ಆನ ಹುಟ್ಟಿದಾಗ ಜೊತೆಲೇ ಇರಬೇಕು ಅಂತ ಸಪ್ರೇಟಾಗಿ ಬಂದು ಕಷ್ಟಾರು ಪರವಾಗಿಲ್ಲ ಅಂತ ಸಪ್ರೇಟಾಗಿ ಕೆಲಸ ಮಾಡಿಕೊಂಡು ನೋಡಿಕೊಂಡು ಕೋರ್ಟ್ ರೂಮಲ್ಲಿ ಜಸ್ಟಿಸ್ ತಗೊಂಡು, ಹುಷಾರಿಲ್ಲ ಅಂತ ಪ್ಯಾನಿಕ್ರೇಟಿಕ್ ಕ್ಯಾನ್ಸರ್ ಆದಾಗ ಆನಾನ ಪೋಸ್ಟ್ ಮಾರ್ಟಮ್ ಎಲ್ಲಿ ಮಾಡಿರ್ತಾರೋ ಅದೇ ಹಾಸ್ಪಿಟ್ಲಿಗೆ ಸೇರ್ಬೇಕು ಅನ್ಕೊಂಡು, ಈವನ್ ಸತ್ ಮೇಲೂ ಕೂಡ ನಾನು ಆನ ಜೊತೆಲೇ ಇರಬೇಕು. ಇದು ಕೂಡ ತಾಯಿ ಪ್ರೀತಿ ಅಂದ್ರೆ. ಇವ್ರೊಬ್ರೇ ಅಂತ ನಾನು ಹೇಳ್ತಾ ಇಲ್ಲ, ತಾಯಿ ಪ್ರೀತಿ ಯಾವ ರೇಂಜ್ಗೆ ಇರುತ್ತೆ ಅಂತ ನಾನು ಹೇಳ್ತಾ ಇದ್ದೆ ಅಷ್ಟೇ.
ಕೊನೆಗೆ ಸಾಯ್ತಾರೆ. ಸತ್ತ ಮೇಲೆ ಅವ್ರ ಆಸೆಯಂತೆ ಆನ ಪಕ್ಕನೇ ಅವ್ರು ಹೂತಾಕ್ತಾರೆ. ಈಗ ಹೇಳಿ, ಮದರ್ ಆಫ್ ಏಂಜಲ್ಸ್, ದೇವತೆಗಳ ತಾಯಿ, ಈ ಟೈಟಲ್ ಇವ್ರಿಗೆ ಸರಿಯಾಗಿತ್ತಾ ಇಲ್ವಾ? ಸೊ ಇದು ಇವತ್ತಿನ ಸ್ಟೋರಿ ಆಗಿತ್ತು. ಮತ್ತೆ ನಾನು ಮತ್ತೆ ಮತ್ತೆ ಈ ವಿಡಿಯೋದಲ್ಲಿ ಯೂಸ್ ಮಾಡ್ತಿರೋ ಪದ ಜಾಸ್ತಿ ಬಂದು ಗುರು ಗುರು ಅಂತ. ಆ ಪದನ ಯೂಸ್ ಮಾಡ್ತಾ ಇರೋದಕ್ಕೂ ಒಂದು ಅರ್ಥ ಐತೆ. ಯಾಕೆಂದ್ರೆ ನಾನು ಈಗ ಸ್ಟಾರ್ಟ್ ಮಾಡಿರೋದು ಚಾನಲ್, ಮುಂಚೆ ಬರೀ ಮ್ಯೂಸಿಕಲ್ ವಿಡಿಯೋಸ್ ಆಗ್ತಾ ಇದೆ. ಸಮ್ ಕಾಪಿರೈಟ್ ವಿಷಯ ಕಾಪಿರೈಟ್ ಇಶ್ಯೂ ಆದ್ರಿಂದ ಮ್ಯೂಸಿಕಲ್ ವಿಡಿಯೋಸ್ ತುಂಬ ಚೆನ್ನಾಗಿ ಹೋಗ್ತಾ ಇದ್ರು, ಅದನ್ನ ಡಿಲೀಟ್ ಮಾಡೋ ಅವಶ್ಯಕತೆ ಡಿಲೀಟ್ ಮಾಡಬೇಕಾಗ್ತು. ಸೊ ರೀಲ್ಸಲ್ಲಿ ಮಾತ್ರ ಈಗ ಮಾಡ್ತಾ ಇರೋದು ಅದು ಏನು ಫಿಲ್ಮಿ ವಿಡಿಯೋಸ್, ಮ್ಯೂಸಿಕಲ್ ವಿಡಿಯೋಸ್ ಏನಿದೆ ಅದನ್ನ ಬರೀ ರೀಲ್ಸಲ್ಲಿ ಮಾತ್ರ ಆಗ್ತಾ ಇರೋದು. ಸೊ ನಾನು ಈಗ ಸ್ಟಾರ್ಟ್ ಮಾಡಿರೋ ವಿಡಿಯೋನ ಈ ಥರ ಸ್ಟೋರೀಸ್ನ ಹೇಳೋದು, ಒಂದು ಜಸ್ಟಿಸ್ ಸ್ಟೋರೀಸ್. ಸೊ ನಾನು ಈಗ ಸ್ಟಾರ್ಟ್ ಮಾಡಿರೋದು ಈ ಥರ ಕತೆಗಳನ್ನ ನಿಮ್ಮ ಮುಂದೆ ಇಡೋದು ಆದಷ್ಟು ನಾನು ಟ್ರೈ ಮಾಡ್ತಾ ಇದ್ದೀನಿ. ಸೊ ನಾನು ಮತ್ತೆ ಮತ್ತೆ ಯೂಸ್ ಮಾಡ್ತಿರೋ ಪದ ಬಂದು ಗುರು ಗುರು ಅಂತ. ಅದೇನಕ್ಕೆ ಯೂಸ್ ಮಾಡ್ತಾ ಇದ್ದೀನಿ ಅಂದ್ರೆ ನಾನು ಇನ್ನೂ ಕಲಿತಾ ಇದ್ದೀನಿ, ಈಗ ಸ್ಟಾರ್ಟ್ ಮಾಡೋದ್ರಿಂದ ಕಲಿತಾ ಇದ್ದೀನಿ, ಕಲಿತಾನೆ ಇರ್ತೀನಿ. ಕಲಿಯೋದು ಯಾವತ್ತೂ ಮುಗಿಯಲ್ಲ, ಕಲಿತಾನೆ ಇರ್ತೀನಿ, ಸಾಯೋ ತನಕ ಕಲಿತಾನೆ ಇರ್ತೀನಿ. ಯಾಕಂದ್ರೆ ಒಂದು ಒಂದೊಂದು ವಿಷಯ ಚಿಕ್ಕ ಚಿಕ್ಕ ವಿಷಯನೂ ಕಲಿತಾನೆ ಇರ್ತೀವಿ ನಾವೆಲ್ಲ. ನಾನೆಲ್ಲ ಕಲ್ತ್ಬಿಟ್ಟಿದ್ದೀನಿ, ನಾನೊಬ್ಬ ಮೇಧಾವಿ ಅಂತ ಯಾರೂ ಇಲ್ಲ. ಅವ್ನು ಎಷ್ಟೇ ವರ್ಷ, ನೂರು ವರ್ಷ ಆದ್ರೂ ಪರವಾಗಿಲ್ಲ, ಅವ್ನು ಮತ್ತೆ ಕಲಿತಾನೆ ಇರ್ತಾನೆ, ಇನ್ನೂ ಕಲಿತಾನೆ ಇರ್ತಾನೆ. ಕಲಿಯೋದು ತುಂಬಾ ಇದೆ. ಸೊ ನಾನು ವಿಡಿಯೋ ನಿಮ್ಗೆ ಏನಾದ್ರು ಹೇಳ್ಬೇಕಾದ್ರೆ ವಿಡಿಯೋದಲ್ಲಿ, ಇಲ್ಲಾಂದ್ರೆ ಏನಾದರೂ ತಪ್ಪಾಗಿ ಹೇಳಿದ್ರೆ, ಇಲ್ಲ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಂದ್ರೆ ದಯವಿಟ್ಟು ಕಮೆಂಟಲ್ಲಿ ಹೇಳಿ. ವಿಡಿಯೋ ನೋಡ್ತಾ ಇರೋರೆಲ್ಲ ಗುರು ಸಮಾನರಿದಂಗೆ, ಯಾಕೆಂದ್ರೆ ತಪ್ಪಿದ್ದಾಗ ಹೇಳ್ತಾರೆ. ಬ್ಯಾಡ್ ಕಮೆಂಟ್ ಮಾಡೋರು ಇರ್ತಾರೆ, ಗುಡ್ ಕಮೆಂಟ್ ಮಾಡೋರು ಇರ್ತಾರೆ, ಇಂಪ್ರೂವ್ಮೆಂಟ್ ಮಾಡ್ಕೋ ಅಂತ ಇಂಪ್ರೂವ್ಮೆಂಟ್ ಮಾಡಕ್ಕೆ ಹೇಳಿದವರು ಇರ್ತಾರೆ. ಎಲ್ಲ ನಾನು ಇಂಟೇಕ್ ತಗೋತೀನಿ. ಸೊ ಆ ಅದರಿಂದ ನಾನು ಗುರು ಅಂತ ಹೇಳಕ್ ಸ್ಟಾರ್ಟ್ ಮಾಡ್ತೀನಿ. ಯಾಕಂದ್ರೆ ಕಲಿಬೇಕು ನಾನಿನ್ನ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ ಮ್ಯಾರಿಯನ್ ಬ್ಯಾಕ್ಮೇರ್ ಬಗ್ಗೆ, ದೇವತೆಗಳ ತಾಯಿ, ಮದರ್ ಆಫ್ ಏಂಜಲ್ಸ್. ನೀವು ನೋಡ್ತಾ ಇದ್ರೆ Jai Music and More YouTube channel. ಮತ್ತೆ ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ಬರ್ತೀನಿ, ಮತ್ತೆ ಒಂದು ಸ್ಟೋರಿ ತರ್ತೀನಿ. Thank you for watching.
Vote ಬತ್ತೀಯಾ? ಟಾಟಾ. ಅಪ್ಪ ಎಲ್ಲೂ.